ನಮಸ್ಕಾರ ಸ್ನೇಹಿತರೆ, ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಬಂದಿದೆ. ಬಿಗ್ ಬಾಸ್ ಮನೆಗೆ ನಮ್ಮ ತರಲೆ ಹುಡುಗನ ತಾಯಿ ತಂದೆ ಎಂಟ್ರಿ ಆಗಿದ್ದಾರೆ ಅಂತ ಹೇಳ್ಬೋದು. ಇಲ್ಲಿ ಗಿಲ್ಲಿಯವರ ತಂದೆ ಮತ್ತೆ ತಾಯಿಯವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಆಗಿದ್ದಾರೆ. ಸೊ ಈ ಒಂದು ಫ್ಯಾಮಿಲಿ ವೀಕ್ ಗಿಲ್ಲಿಯವರ ಆಟಕ್ಕೆ ಪ್ಲಸ್ ಆಗುತ್ತಾ ನೆಗೆಟಿವ್ ಆಗುತ್ತಾ ಅಂತ ಕಂಪ್ಲೀಟ್ ಆಗಿ ಮಾತಾಡ್ತಾ ಹೋಗೋಣ. ಮೊದಲಿಗೆ ಯಾರ್ಯಾರ ಫಸ್ಟ್ ಟೈಮ್ ಚಾನಲ್ ವಿಸಿಟ್ ಮಾಡ್ತಾ ಇದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ಸ್ನೇಹಿತರೆ, ಮೊದಲಿಗೆ ಇಲ್ಲಿ ಪ್ರೋಮೋ ಪ್ರಾರಂಭವಾಗ್ತಾನೆ ಗಿಲ್ಲಿ ಅವರ ತಂದೆಯವರ ಎಂಟ್ರಿ ಆಗ್ತಾ ಇದೆ. ಕೈನಲ್ಲಿ ಒಂದು ಗೋಲ್ನ ಇಟ್ಕೊಂಡ್ ಬಂದಿದ್ದಾರೆ. ನಮ್ಮದೊಂದು ಟಗರು ಮರಿ ಮಿಸ್ ಆಗಿ ಬಂದ್ಬಿಟ್ಟಿದೆ ಬಿಗ್ ಬಾಸ್ ಮನೆಗೆ ಅಂತ ಬಂದು ಒಂದ್ ಇಲ್ಲಿ ಒಂದ್ ಎರಡು ಏಟು ಸಹ ಕೊಡ್ತಾ ಇದಾರೆ ಗಿಲ್ಲಿ ಅವ್ರಿಗೆ ಅಂತ ಹೇಳ್ಬೋದು. ಈ ಒಂದು ದೃಶ್ಯನ ನೋಡ್ತಾರ ಅಂತ ಕಾವ್ಯ ಅವರು ಸಿಕ್ಕಾಪಟ್ಟೆ ಖುಷಿ ಪಡ್ತಾ ಇದಾರೆ, ನಗ್ತಾ ಇದಾರೆ. ಸರಿಯಾಗಿ ಆಗ್ತಾ ಇದೆ ಗಿಲ್ಲಿಗೆ, ಅದೇ ತರ ಆಗ್ಬೇಕು ಅನ್ನೋ ತರ ಖುಷಿ ಪಡ್ತಾ ಇದಾರೆ. ನಂತರ ಇಲ್ಲಿ ಗಿಲ್ಲಿ ಅವರ ತಾಯಿ ಎಂಟ್ರಿ ಆಗ್ತಾ ಇದೆ. ತಾಯಿ ಮತ್ತೆ ಮಗನ ಒಂದು ಕಾನ್ವರ್ಸೇಷನ್ ಏನಿದೆ ಸಿಕ್ಕಾಪಟ್ಟೆ ಸಖತ್ತಾಗಿದೆ. ತುಂಬಾ ಅಂದ್ರೆ ತುಂಬಾ ಫನ್ ಜನರೇಟ್ ಮಾಡ್ತಾ ಇದೆ ಅಂತಾನೆ ಹೇಳ್ಬೋದು. ಇಲ್ಲಿ ತುಂಬಾ ಸ್ಟೈಲಿಶ್ ಆಗಿ ಓಡ್ಕೊಂಡ್ ಬರ್ತಾರಲ್ಲ ಗಿಲ್ಲಿ, ಆ ಒಂದು ಸ್ಟೈಲ್ ನಲ್ಲಿ ಇಲ್ಲಿ ಓಡ್ಕೊಂಡ್ ಬಂದು ತಾಯಿ ಹತ್ರ ಬರ್ತಾ ಇದಾರೆ. ಏನಮ್ಮ ಬಿಳಿ ಕೂದಲೆಲ್ಲ ಬಿಟ್ಕೊಂಡ್ ಹಂಗೆ ಬಂದಿದೆ, ತುಂಬಾ ಚೆನ್ನಾಗಿ ಡೈ ಹಾಕೊಂಡು ಚೆನ್ನಾಗಿ ರೆಡಿ ಆಗಿ ಬರ್ಬೇಕು ತಾನೆ ನೀನು ಅನ್ನೋ ತರ ಹೇಳ್ತಾ ಇದಾರೆ. ನನ್ ಕತೆ ಇರ್ಲಿ ಅಪ್ಪ, ನೀನ್ ಚೆನ್ನಾಗಿ ತಲೆ ಎಲ್ಲ ಬಾಚ್ಕೊಂಡು ಚೆನ್ನಾಗಿ ನೀಟಾಗಿ ಕಾಣ್ಬೇಕು ತಾನೆ ಅನ್ನೋ ತರ ಇಲ್ಲಿ ಗಿಲ್ಲಿ ಅವ್ರಿಗೆ ಪ್ರಶ್ನೆ ಮಾಡ್ತಾ ಇದಾರೆ ತಾಯಿಯವರು. ಅಲ್ಲಿದ್ದಂತ ಮನೆ ಕಂಟೆಸ್ಟೆಂಟ್ ಗಳೆಲ್ಲ ಸಹ ಹೌದಮ್ಮ ನಿಜ ಕರೆಕ್ಟ್ ಆ ತರ ಹೇಳಿ ತಲೆ ಬಾಚ್ಕೊಳಕ್ ಹೇಳಿ ಅನ್ನೋ ತರ ಹೇಳ್ತಾ ಇದಾರೆ. ಈ ಮಧ್ಯೆ ಇಲ್ಲಿ ಅಶ್ವಿನಿ ಗೌಡರ ಕಾಲನ್ನ ಸಹ ಎಳೀತಾ ಇದಾರೆ ಗಿಲ್ಲಿ ಅವರು ಅಂತ ಹೇಳ್ಬೋದು. ಅಮ್ಮ ನಮ್ ಚಿಕ್ಕಮ್ಮನಮ್ಮ ಅಪ್ಪನ ಎರಡನೇ ಹೆಂಡತಿ ಅನ್ನೋ ತರ ಇಲ್ಲಿ ಗಿಲ್ಲಿ ಅವರು ಕಾಲು ಎಳಿತಾ ಇದಾರೆ ಅಶ್ವಿನಿ ಗೌಡ ಅವರದು. ಅಶ್ವಿನಿ ಗೌಡ ಸಹ ಏ ಅನ್ನೋ ತರ ಇಲ್ಲಿ ಮಾತಾಡ್ತಾ ಇದಾರೆ. ಇಲ್ಲಿ ಸಿಕ್ಕಾಪಟ್ಟೆ ಮೆಚ್ಕೋಬೇಕಾದ ವಿಚಾರ ಏನಪ್ಪಾ ಅಂದ್ರೆ, ಅಶ್ವಿನಿ ಗೌಡರು ಕೆಲವೊಂದು ವಿಚಾರಗಳಲ್ಲಿ ಬೇಗನೆ ಕೋಪ ಮಾಡ್ಕೊಂಡ್ರು ಸಹ ಫನ್ ಅಂತ ಬಂದಾಗ ಕೆಲವೊಂದು ಮಾತುಗಳನ್ನಾಗಿರ್ಬೋದು ಪದಗಳನ್ನಾಗಿರ್ಬೋದು ತುಂಬಾ ಫನ್ನಿ ವೇಲೆನ ತಗೊಳ್ತಾರೆ. ಆ ಒಂದು ಸನ್ನಿವೇಶದಲ್ಲಿ ಯಾವುದೇ ತರ ರಿಯಾಕ್ಷನ್ಸ್ ಕೊಡೋದಿಲ್ಲ. ಈ ಒಂದು ವಿಚಾರಕ್ಕೆ ಅಶ್ವಿನಿ ಗೌಡರ ಮೆಚ್ಚುಗೆ ವ್ಯಕ್ತಪಡಿಸಲೇಬೇಕು. ಅಂಡ್ ಇಲ್ಲಿ ಗಿಲ್ಲಿಯವರ ತಾಯಿ ಹೇಳ್ತಾ ಇದಾರೆ, ಮನೇಲಿ ಯಾವ ತರ ಹೇಳ್ತೀಯ ಇಲ್ಲೂ ಹಂಗೆ ಇದೆಯಲ್ಲ ಮಗನೇ ಅನ್ನೋ ತರ ಇಲ್ಲಿ ಹೇಳ್ತಾ ಇದಾರೆ. ಬಹಳಷ್ಟು ವೀಕ್ಷಕರಲ್ಲಿ ಕೆಲವೊಂದು ಪ್ರಶ್ನೆಗಳಿತ್ತು. ಅದೇನಪ್ಪಾ ಅಂದ್ರೆ, ಗಿಲ್ಲಿ ಅವ್ರು ಕೇವಲ ಬಿಗ್ ಬಾಸ್ ಶೋಗೋಸ್ಕರ ಆಟಕ್ಕೋಸ್ಕರ ಈ ತರ ಬಿಹೇವಿಯರ್ ತೋರಿಸ್ತಾ ಇದಾರ, ಬೇರೆಯವ್ರ ಜೊತೆ ಕಾಮಿಡಿ ಮಾಡೋದಾಗಿರ್ಬೋದು, ಎಂಟರ್ಟೈನ್ಮೆಂಟ್ ಮಾಡೋದಾಗಿರ್ಬೋದು, ಅಥವಾ ನಿಜವಾದ ಅವರ ಸ್ವಭಾವ ಇದೇನಾ ಅನ್ನೋದು ಒಂದು ಡೌಟ್ ಇತ್ತು. ಬಟ್ ಈಗ ಈ ಒಂದು ಎಪಿಸೋಡ್ ನಂತರ ಆ ಒಂದು ಡೌಟ್ ಗೆ ಸ್ವಲ್ಪ ಕ್ಲಾರಿಫಿಕೇಶನ್ ಬರುತ್ತೆ. ನಿಜವಾದ ವ್ಯಕ್ತಿತ್ವ ನ್ಯಾಚುರಾಲಿಟಿಯಿಂದಾನೇ ಇಲ್ಲಿ ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಫನ್ ಆಗಿರ್ಬೋದು ಗಿಲ್ಲಿ ಕಡೆಯಿಂದ ಬರ್ತಾ ಇದೆ ಅನ್ನೋದು ಸ್ವಲ್ಪ ಕ್ಲಾರಿಫೈ ಆಗುತ್ತೆ ಆಡಿಯನ್ಸ್ಗೆ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ಯಾವುದೇ ಒಂದು ವ್ಯಕ್ತಿ ಕೇವಲ ಒಂದು ಶೋಗೋಸ್ಕರ ಆಟಕ್ಕೋಸ್ಕರ ನಾಟಕ ಅಂತ ಆಡ್ಬೇಕಾದ್ರೆ ಕೇವಲ ಒಂದು ವಾರನೋ 10 ದಿನನೋ ಆಡ್ಬೋದು. ಒಂದು ಸೀಸನ್ ನ ಫುಲ್ ನಾಟಕ ಆಡ್ಕೊಂಡ್ ಬರೋದಕ್ಕಾಗೋದಿಲ್ಲ. ಯಾವುದೋ ಒಂದು ಸಂದರ್ಭದಲ್ಲಿ ಆ ಒಂದು ಸಿಚುವೇಶನ್ ಅಲ್ಲಿ ಎಕ್ಸ್ಪ್ಲೋರ್ಡ್ ಆಗ್ಲೇಬೇಕು. ನಿಜ ಸ್ವರೂಪ ಏನಿದೆ ಆಚೆ ಬಂದೇ ಬರುತ್ತೆ. ಬಟ್ ಇಲ್ಲಿ ಗಿಲ್ಲಿ ಅವರ ವಿಚಾರನ ತಗೊಂಡಾಗ ಒಂದು ಎಂಟರ್ಟೈನ್ಮೆಂಟ್ ಆಗಿರ್ಬೋದು, ಫನ್ ಏನಿದೆ ನಿಜವಾಗ್ಲೂ ಅವ್ರ ನಿಜ ಸ್ವರೂಪದಿಂದ ನ್ಯಾಚುರಾಲಿಟಿಯಿಂದಾನೆ ಬರ್ತಾ ಇದೆ ಅಂತಾನೆ ಹೇಳ್ಬೋದು. ನಂತರ ಇಲ್ಲಿ ಗಿಲ್ಲಿಯವರ ತಾಯಿಯವರು ಏನಿದ್ದಾರೆ, ಗಿಲ್ಲಿಯವರಿಗೆ ಇಲ್ಲಿ ತಲೆಗೆ ಎಣ್ಣೆನೆಲ್ಲ ಇಟ್ಟು ಗಿಲ್ಲಿಯವರಿಗೆ ತಲೆ ಸ್ನಾನ ಮಾಡಿಸ್ತಾ ಇದಾರೆ. ಗಿಲ್ಲಿಯವರನ್ನ ನಿಜವಾಗ್ಲೂ ಮದುವೆ ಹುಡುಗನ ಗೆಟಪ್ ನಲ್ಲಿ ರೆಡಿ ಮಾಡ್ತಾ ಇದಾರೆ ಅಂತಾನೆ ಹೇಳ್ಬೋದು. ಈ ಮಧ್ಯೆ ನಮ್ಗೆ ಧ್ರುವಂತರ ವಾಯ್ಸ್ ಸಹ ಕೇಳಿ ಬರ್ತಾ ಇದೆ ಪ್ರೋಮೋದಲ್ಲಿ. ಎಷ್ಟೋ ದಿನಗಳಿಂದ ಕಾಣ್ತಾ ಇದೆ ಈ ಒಂದು ದೃಶ್ಯವನ್ನ ನಾನು ಕಣ್ ತುಂಬ್ಕೋಬೇಕು ಅಂತ. ಫೈನಲಿ ಆ ಸಂದರ್ಭ ಬಂತು ಅಂತ ಹೇಳ್ತಾ ಇದಾರೆ. ಇಲ್ಲಿ ಫೈನಲ್ ಆಗಿ ಗಿಲ್ಲಿಯವರ ತಾಯಿ ಗಿಲ್ಲಿಗೆ ಸ್ನಾನ ಎಲ್ಲ ಮಾಡಿಸಿ ಮದುವೆ ಹುಡುಗನ ಗೆಟಪ್ ನಲ್ಲಿ ಕರ್ಕೊಂಡ್ ಬರ್ತಾ ಇದಾರೆ. ಪ್ರೋಮೋನ ಎಂಡಿಂಗ್ ನಲ್ಲಿ ಗಿಲ್ಲಿಯವರ ತಂದೆ ತಾಯಿ ಮತ್ತೆ ಗಿಲ್ಲಿಯವರ ಮೂವರು ಸಹ ಫೋಟೋ ತೆಗೆಸ್ಕೊಳ್ತಾ ಇರೋದು ಸಹ ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇದೆ. ಸೊ ಈಗ ರಿಲೀಸ್ ಆಗಿರುವಂತ ಪ್ರೋಮೋದಲ್ಲಿ ಇರುವಂತ ಮಾತುಕತೆಗಳಾಗಿರ್ಬೋದು, ಚರ್ಚೆಗಳಾಗಿರ್ಬೋದು, ದೃಶ್ಯಗಳಾಗಿರ್ಬೋದು, ಇದು ಈ ಒಂದು ಸೆಗ್ಮೆಂಟ್ ಆಗಿರ್ಬೋದು, ಈ ಒಂದು ಎಪಿಸೋಡ್ ಆಗಿರ್ಬೋದು, ಗಿಲ್ಲಿ ಅವರ ಆಟಕ್ಕೆ ಪ್ಲಸ್ ಆಗುತ್ತಾ ನೆಗೆಟಿವ್ ಆಗುತ್ತಾ ಅಂದ್ರೆ 100% ಪ್ಲಸ್ ಆಗುತ್ತೆ ಅಂತಾನೆ ಹೇಳ್ಬೋದು. ಯಾಕೆ ಅಂದ್ರೆ ನಿನ್ನೆವರೆಗೂ ಏನ್ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಬಂದ್ರು, ನೀವು ನೋಡಿದ್ರೆ ಪ್ರತಿಯೊಬ್ಬ ಫ್ಯಾಮಿಲಿ ಮೆಂಬರ್ಸ್ ಬಂದಾಗ ಸಹ ಪ್ರತಿಯೊಬ್ಬರು ಸಹ ತುಂಬಾ ಎಮೋಷನಲ್ ಆಗೋದ್ರು, ಹೋಗಿ ಹಗ್ ಮಾಡ್ಕೊಳ್ಳೋದಾಗಿರ್ಬೋದು, ಕಣ್ಣೀರ್ ಹಾಕೋದಾಗಿರ್ಬೋದು. ಅವರು ಬೆಳೆದು ಬಂದಿರುವಂತ ವಾತಾವರಣ ಆತರ ಇರುತ್ತೆ. ನಾವು ಅವ್ರು ಮಾಡಿದ್ದೆಲ್ಲ ಫೇಕು ಡ್ರಾಮಾ ಅಂತ ಹೇಳಕ್ ಆಗೋದಿಲ್ಲ. 100% ಅವ್ರ ಒಂದು ಎಮೋಷನ್ ಅದು, ಅದನ್ನ ನಾವು ರೆಸ್ಪೆಕ್ಟ್ ಮಾಡ್ಲೇಬೇಕು. ಬಟ್ ಹಳ್ಳಿ ಕಡೆ ನಾವ್ ಯಾವ ತರ ಇರ್ತೀವಿ ಅಂದ್ರೆ, ತಾಯಿ ಮತ್ತೆ ತಂದೆ ಮೇಲೆ ಎಷ್ಟೇ ಕನೆಕ್ಷನ್ ಇದ್ರು, ಎಷ್ಟೇ ಪ್ರೀತಿ ಇದ್ರು ಸಹ ಅದನ್ನ ಹೋಗಿ ಹಗ್ ಮಾಡ್ಕೊಳ್ಳೋದು, ಕಣ್ಣೀರಿಟ್ಟು ಆ ತರ ಎಕ್ಸ್ಪ್ರೆಸ್ ಮಾಡೋದಿಲ್ಲ. ಮೇ ಬಿ ಅಮ್ಮನ ವಿಚಾರದಲ್ಲಿ ನಾವು ಎಕ್ಸ್ಪ್ರೆಸ್ ಮಾಡೋದು ಸಹ, ಅಪ್ಪನ ವಿಚಾರದಲ್ಲಿ ಹೋಗಿ ಅಪ್ಪನ ಹಗ್ ಮಾಡ್ಕೊಂಡು ಕಣ್ಣೀರಿಡೋದು, ಕಿಸಸ್ ಮಾಡೋದೆಲ್ಲ ಮಾಡಕ್ ಹೋಗೋದಿಲ್ಲ. ಅದು ಕ್ಲಿಯರ್ ಆಗಿ ನಮ್ಗೆ ಎವಿಡೆಂಟ್ ಆಗಿ ಕಾಣಿಸ್ತಾ ಇದೆ. ನ್ಯಾಚುರಲ್ ಆಗಿ ಇಲ್ಲಿ ಏನೋ ಶೋಗ್ ಬಂದಿದೀವಿ, ಇಲ್ಲಿ ನಾವು ಗಿಲ್ಲಿನ ಮಿಸ್ ಮಾಡ್ಕೊಂಡಿದೀವಿ, ಅದನ್ನ ಎಕ್ಸ್ಪ್ರೆಸ್ ಮಾಡ್ಬೇಕು ಅನ್ನೋ ತರ ಎಕ್ಸ್ಪ್ರೆಸ್ ಮಾಡ್ತಾ ಇಲ್ಲ. ನಾರ್ಮಲ್ ಆಗಿ ಮನೆಯಲ್ಲಿ ಅವ್ರು ಯಾವ ತರ ಇರ್ತಾರೆ ಅದೇ ನಡವಳಿಕೆಯಲ್ಲಿ ಇಲ್ಲಿ ಬಿಗ್ ಬಾಸ್ ಅವರು ತೋರಿಸ್ತಾ ಇದಾರೆ. ಯಾಕೆ ಅಂದ್ರೆ ಈಗ ಹಳ್ಳಿ ಜನ ನೋಡ್ತಾ ಇರ್ತಾರೆ, ಏ ನಾವು ಈ ತರ ಇರೋದಿಲ್ವಲ್ಲ, ಹಳ್ಳಿಯಲ್ಲಿ ತುಂಬಾ ಎಮೋಷನಲ್ ಆಗ್ತಾ ಇದಾರೆ ಗಿಲ್ಲಿ ಅನ್ನೋದು ಪ್ರಶ್ನೆ ಬರಬಾರ್ದು. ಬಟ್ ಇಲ್ಲಿ ಪ್ಯೂರ್ ಆಗಿ ಗಿಲ್ಲಿ ಅವರ ಒಂದು ಎಮೋಷನ್ ಏನಿದೆ, ಅವರ ಒಂದು ಬಾಂಡ್ ಏನಿದೆ ತಾಯಿ ಮಧ್ಯೆ ಮತ್ತೆ ತಂದೆ ಮಧ್ಯೆ, ಅದನ್ನ ಕ್ಲಿಯರ್ ಆಗಿ ತೋರಿಸ್ತಾ ಇದಾರೆ. ಈ ಮಧ್ಯೆ ಇನ್ನೊಂದು ಪ್ರಶ್ನೆ ಸಹ ಕೇಳ್ತಾ ಇದ್ರು ಏನೋ ಗಿಲ್ಲಿ ಅವರ ತಾಯಿ, ಅದೇನಪ್ಪಾ ಅಂದ್ರೆ ಮನೆಯಲ್ಲಿದ್ದಾಗ ನೀನು ನಿಮ್ ತಂದೆ ಇದ್ದಾಗ ಇಷ್ಟೆಲ್ಲ ತರಲೆ ಮಾಡೋದಿಲ್ವಲ್ಲ ಅನ್ನೋ ತರ ಪ್ರಶ್ನೆ ಮಾಡ್ತಾ ಇದ್ರು. ಅದಕ್ಕೆ ಗಿಲ್ಲಿ ಕಡೆಯಿಂದ ಬಂದಂತ ಉತ್ತರ ಏನಪ್ಪಾ ಅಂದ್ರೆ, ನಿನ್ನ ಮತ್ತೆ ಅಪ್ಪನ ಬಿಗ್ ಬಾಸ್ ಮನೆಗೆ ಕಳ್ಸ್ಕೊಡ್ಬೇಕಾದ್ರೆ ಬಿಗ್ ಬಾಸ್ ಅವ್ರು ಹೇಳಿರ್ತಾನೆ ತಾನೆ ನಿಮ್ಗೆ ಅವ್ರನ್ನ ಹೊಡಿಬಾರ್ದು ಬೈಬಾರ್ದು ಅಂತ. ಸೊ ಆ ಒಂದು ಧೈರ್ಯಕ್ಕೆ ನಾನು ಇಲ್ಲಿ ತರಲೆ ಮಾಡ್ತಾ ಇದೀನಿ ಅನ್ನೋ ತರ ಇಲ್ಲಿ ಗಿಲ್ಲಿ ಅವ್ರು ಉತ್ತರ ಸಹ ಕೊಡ್ತಾ ಇದ್ರು. ಸೊ ತಂದೆ ಆಗಿರೋರ್ಗೆ ಸಿಕ್ಕಾಪಟ್ಟೆ ರೆಸ್ಪೆಕ್ಟ್ ಇರುತ್ತೆ ಹಳ್ಳಿ ಕಡೆಯಲ್ಲಿ ಅಂತ ಹೇಳ್ಬೋದು. ಆ ಒಂದು ವಿಚಾರಕ್ಕೆ ಇಲ್ಲಿ ಗಿಲ್ಲಿ ಕಡೆಯಿಂದ ಅಷ್ಟೊಂದು ಎಮೋಷನಲ್ ಆಗಿ ಹೋಗಿ ಹಗ್ ಮಾಡ್ಕೊಂಡು ತಂದೆಗೆ ಕಿಸ್ ಮಾಡೋದೆಲ್ಲ ನಮ್ಗೆ ಪ್ರೋಮೋದಲ್ಲಿ ಕಾಣಿಸ್ತಾ ಇಲ್ಲ. ಸೊ 100% ನನ್ನ ಅನಿಸಿಕೆ ಪ್ರಕಾರ ಇವತ್ತಿನ ಎಪಿಸೋಡ್ ನಂತರ ಗಿಲ್ಲಿ ಅವ್ರಿಗೆ ಪ್ಲಸ್ ಏನೇ ಆಗುತ್ತೆ ಇದು ಅಂತ ಹೇಳ್ಬೋದು. ಈಗಾಗ್ಲೇ ನಿಮ್ ಹತ್ರ ನಾನು ಶೇರ್ ಮಾಡಿದ್ದೆ, ಈ ಒಂದು ವಾರ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ ಅಂತ. ಯಾಕೆ ಅಂದ್ರೆ ಫಿನಾಲೆ ವೀಕ್ ತುಂಬಾ ಹತ್ರ ಇರೋದ್ರಿಂದ ಬಿಗ್ ಬಾಸ್ ಮನೆಯಲ್ಲಿ ಕಂಟೆಸ್ಟೆಂಟ್ ಗಳ ವ್ಯಕ್ತಿತ್ವ, ಕಂಟೆಸ್ಟೆಂಟ್ ಗಳ ಆಟ ಅಷ್ಟೇ ಅಲ್ಲ, ಮನೆಗೆ ಬರುವಂತ ಅವ್ರ ಫ್ಯಾಮಿಲಿ ಮೆಂಬರ್ಸ್ ವ್ಯಕ್ತಿತ್ವ, ಎಸ್ಪೆಷಲಿ ಬೇರೆ ಕಂಟೆಸ್ಟೆಂಟ್ ಗಳ ವಿಚಾರದಲ್ಲಿ ಅವ್ರು ಯಾವ ತರ ನಡವಳಿಕೆ ತೋರಿಸ್ತಾರೆ, ಯಾವ ತರ ಮಾತಾಡ್ತಾರೆ ಅನ್ನೋದು ಸಹ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳಿದ್ರೆ, ಇಲ್ಲಿ ಗಿಲ್ಲಿ ಫ್ಯಾಮಿಲಿ ಕಡೆಯಿಂದ ಗಿಲ್ಲಿ ಅವ್ರಿಗೆ ಪ್ಲಸ್ ಆಗೋ ತರ ನಮ್ಗೆ ಕಾಣಿಸ್ತಾ ಇದೆ. ಅಂಡ್ ಈ ಒಂದು ವಾರ ಬಿಗ್ ಬಾಸ್ ಮನೆಯಲ್ಲಿ ಎಲಿಮಿನೇಷನ್ ಆಗಿ ಹೊರಗಡೆ ಬರೋದಕ್ಕೆ ಮನೆಯಲ್ಲಿ ಎಲ್ಲಾ ಕಂಟೆಸ್ಟೆಂಟ್ ಸಹ ಆಲ್ಮೋಸ್ಟ್ ಕಾವ್ಯ ಹೊರತುಪಡಿಸಿ ಎಲ್ಲ ನಾಮಿನೇಷನ್ ಇರೋದ್ರಿಂದ ವೋಟ್ ಅಪೀಲ್ ನ ಸಹ ಇಲ್ಲಿ ಬಿಗ್ ಬಾಸ್ ಮನೆಗೆ ಬಂದಿರುವಂತ ಫ್ಯಾಮಿಲಿ ಮೆಂಬರ್ಸ್ ಗೆ ಕೊಟ್ಟಿರೋದ್ರಿಂದ ಫ್ಯಾಮಿಲಿ ಮೆಂಬರ್ಸ್ ಆಡಿಯನ್ಸ್ ಗೆ ವೋಟ್ ಅಪೀಲ್ ಮಾಡೋದಾಗಿರ್ಬೋದು, ನಮ್ಮ ಒಬ್ಬ ಮಗನ ಇಲ್ಲಾಂದ್ರೆ ನಮ್ಮ ಒಬ್ಬ ಮಗಳನ್ನ ಇಲ್ಲಾಂದ್ರೆ ನಮ್ಮ ಮಗನ ತಮ್ಮ ಅದು ಇದು ಯಾರಿದ್ದಾರೆ ಅವರನ್ನ ಸೇವ್ ಮಾಡಿ ಅಂತ ಹೇಳ್ತಾ ಇರೋದು, ಆ ಒಂದು ವಿಚಾರ ಸಹ ಸಿಕ್ಕಾಪಟ್ಟೆ ಇಂಪಾರ್ಟೆಂಟ್ ಆಗಿರುತ್ತೆ. ಇಲ್ಲಿ ಇವತ್ತಿನ ಎಪಿಸೋಡ್ ನಲ್ಲಿ ಬೇರೆ ಯಾವ ವಿಚಾರಗಳಿಗೆಲ್ಲ ನೀವು ವೆಯ್ಟ್ ಮಾಡ್ತಾ ಇದ್ದೀರಾ ಅಂಡ್ ಇವತ್ತಿನ ಎಪಿಸೋಡ್ ನಲ್ಲಿ ಇಲ್ಲಿ ರಘು ಅವರ ಫ್ಯಾಮಿಲಿ ಮೆಂಬರ್ಸ್ ಬರ್ಬೋದು ಅನ್ನೋದು ಸ್ವಲ್ಪ ಅಪ್ಡೇಟ್ ಇದೆ, ನೋಡೋಣ. ಬಟ್ ಸದ್ಯಕ್ಕೆ ಬಂದಿರುವಂತ ಪ್ರೋಮೋದಲ್ಲಂತೂ 100% ಸಿಕ್ಕಾಪಟ್ಟೆ ಫನ್ ಇದೆ, ಜಾಯಲ್ ಆಗಿದೆ ಅಂತ ಹೇಳ್ಬೋದು. ತುಂಬಾ ಅಂದ್ರೆ ತುಂಬಾ ಎಂಟರ್ಟೈನಿಂಗ್ ಆಗಿದೆ ಪ್ರೋಮೋ. ಸೊ ಪ್ರೋಮೋ ಕುರಿತಾಗಿ ನಿಮ್ಮ ಅನಿಸಿಕೆನ ಮಿಸ್ ಮಾಡದೆ ಕಮೆಂಟ್ ಮಾಡಿ ಅಂತ ಹೇಳ್ತಾ ತಮ್ಗೆಲ್ಲರಿಗೂ thank you, ಧನ್ಯವಾದಗಳು.